ಹಾಯ್ ಟಾಮ್ ಆ್ಯಂಡ್ ಜೆರೀಸ್, ನಾನಿವತ್ತು ಹಬ್ಬದ ಪ್ರಯುಕ್ತ ಈ ಗ್ರೀನ್ ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿನ ಸ್ಟೈಲ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಸ್ಯಾರಿ ಸೂಪರ್ ಆಗಿದೆ ಅಲ್ವಾ? ನಾನು ಇದಕ್ಕೆ ಕುಚ್ಚು ಬದಲು ಈ ಥರ ಲೇಸ್ ವರ್ಕ್ ಕೊಟ್ಟಿದ್ದೀನಿ. ಸಖತ್ತಾಗಿದೆ ಅಲ್ವಾ? ಬನ್ನಿ, ಇವಾಗ ಇದ್ರ ಬ್ಲೌಸ್ ನೋಡೋಣ. ನಾನಿಲ್ಲಿ ಸೇಮ್ ಕಲರ್ ವೆಲ್ವೆಟ್ ಬ್ಲೌಸ್ ಹೊಲಿಸಿದ್ದೀನಿ ಆ್ಯಂಡ್ ಇದಕ್ಕೆ ನಾನೇ ವರ್ಕ್ ಕೂಡ ಮಾಡಿದ್ದೀನಿ. Stones and pearl lace use ಮಾಡಿ ವರ್ಕ್ ಮಾಡಿದ್ದೀನಿ. ನೋಡಿ, ಸ್ಲೀವ್ಸಿಗೆ ಈ ಥರ ವರ್ಕ್ ಮಾಡಿದ್ದೀನಿ. ಎರಡು ಸ್ಲೀವ್ಸ್ನು ಇದೇ ಥರ ಮಾಡಿಕೊಂಡು ಬ್ಯಾಕಿಗೆ ಸ್ಟೋನ್ ಯೂಸ್ ಮಾಡಿ ಈ ಥರ ಸಿಂಪಲಾಗಿ ವರ್ಕ್ ಮಾಡ್ಕೊಂಡಿದ್ದೀನಿ. ಫುಲ್ ಮಿಂಚಿಂಗ್ ಇವತ್ತು. <laughs> ಬನ್ನಿ, ಫೈನಲಿ ಸೀರೆ ಉಟ್ಕೊಂಡಿದ್ದಾಯಿತು, ಲೈಟಾಗಿ ಮೇಕಪ್ ಕೂಡ ಆಯಿತು. ಸ್ಯಾರಿ ಅಂದಮೇಲೆ ಜುಮ್ಕಾ ಕಂಪಲ್ಸರಿ ಅಲ್ವಾ? ಹಾಗೆ ಈ ಕ್ಯೂಟ್ ಜುಮ್ಕಾ ಹಾಕ್ಕೊಂಡೆ. Green saree without green bangles incomplete ಅಲ್ವಾ? ಹಾಗೆ ಈ ಹಸಿರು ಬಳೆಗಳನ್ನು ಕೂಡ ಹಾಕ್ಕೊಂಡೆ. ನಾನು ಆಲ್ಮೋಸ್ಟ್ ಸ್ಯಾರಿಗೆ ಗ್ರೀನ್ ಬ್ಯಾಂಗಲ್ಸ್ನ ಯೂಸ್ ಮಾಡ್ತೀನಿ. ಎಷ್ಟು ಚಂದ ಉಂಟಲ್ಲ? ಆ್ಯಂಡ್ ಲಾಸ್ಟಾಗಿ ಈ ನೋಸ್ ಪಿನ್ನ ಟ್ರೈ ಮಾಡ್ತಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಇದನ್ನು ಹಾಕೊಳ್ತಾ ಇರೋದು. ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ ಅಂತ ಹೇಳಿ ಹಾಕ್ಕೊಂಡೆ. ನನಗಂತೂ ತುಂಬ ದಿನದಿಂದ ಈ ಆಸೆ ಇತ್ತು ಇದನ್ನು ಹಾಕೋಬೇಕು ಅಂತ. ಹಾಕೊಂಡು ನೋಡಿದೆ, ನನಗಂತೂ ಇಷ್ಟ ಆಯಿತು. ನನ್ನ ಮಗ ಬೇರೆ ಅಮ್ಮ ದೇವ್ರ ಥರ ಕಾಣ್ತಿದ್ಯಾ ಅಂತ ಬಂದು ಹೇಳಿದಾಗ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ನೋಡಿ, ನನ್ನ ಫೈನಲ್ ಲುಕ್ ಹೀಗಿದೆ. ಹೇಗೆ ಕಾಣಿಸ್ತಿದ್ದೀನಿ? ಸೀರೆ ಅಂದ್ರೇ ಒಂದು ಸಿರಿ ನಮ್ಮ ಹೆಣ್ಮಕ್ಳಿಗೆ ಅಲ್ವಾ? ನೋಡಿ, ಬ್ಲೌಸ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ಬ್ಲೌಸ್ ಡೀಟೇಲಾಗಿ ನಿಮಗೆ ತೋರಿಸ್ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ. ನನಗಂತೂ ಈ ಲುಕ್ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.